ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Tales ಗೆ ಸ್ವಾಗತ. ಇವತ್ತು ನಾವು ಈ ರೀತಿಯಾಗಿ ಸಿಂಪಲ್ಲಾಗಿ ಎಲಿಗೆಂಟ್ ಆಗಿರುವ ನೆಟ್ಟೆಡ್ ಮೋಟಿವ್ಸನ್ನು ಹೇಗೆ ಮಾಡೋದು ಅಂತ ಕಲಿಯೋಣ ಬನ್ನಿ. ಶುರುವಿಗೆ ನೆಟ್ಟೆಡ್ ಮೋಟಿವನ್ನು ಹೇಗೆ ಮಾಡೋದು ಅಂತ ಕಲಿಯೋಣ. ಒಂದು ರೌಂಡ್ ಇದು ನಿಮಗೆ ಬೇಕಾದ ಲೆಂತ್ ಇದು ಕಾರ್ಡ್ಬೋರ್ಡ್ ತೆಗೆದುಕೊಂಡು ಬಟ್ಟೆಯನ್ನು ಇದರ ಲೆಂತಿಗೆ ಸರಿಯಾಗಿ ಇಟ್ಕೋಬೇಕು. ಇನ್ನು ಇಲ್ಲ ಗೊತ್ತಾ, ಈ ಉಳಿದ ಬಟ್ಟೆಯನ್ನು ಕಟ್ ಮಾಡಿಕೊಳ್ಳೋಣ. ಅದು ಕಟ್ ಮಾಡಿ ಆದ ಮೇಲೆ ನಿಮ್ಮ ಸರ್ಕಲಿನ ಶೇಪಿಗೆ ಸರಿಯಾಗಿ ನೆಟ್ ಬಟ್ಟೆಯನ್ನು ಫೋಲ್ಡ್ ಮಾಡಿ ಹಿಡ್ಕೊಂಡು ಇನ್ನಿದನ್ನು ಸುತ್ತ ಕಟ್ ಮಾಡಿಕೊಳ್ಳೋಣ. ಇದೇ ರೀತಿ ಸುತ್ತ ಕಟ್ ಮಾಡಿಕೊಳ್ಳೋಣ. ನೆಟ್ಟೆಡ್ ಕ್ಲೋತನ್ನು ಕಟ್ ಮಾಡಿ ಆಗಿದೆ ಸರ್ಕಲ್ ಶೇಪಲ್ಲಿ. ಈ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬಟ್ಟೆಯನ್ನು. ಇನ್ನು ಇದನ್ನು ಮೋಟಿವ್ಸ್ ಹೇಗೆ ಮಾಡೋದು ಅಂತ ಕಲಿಯೋಣ. ಕಟ್ ಮಾಡಿರೋ ಬಟ್ಟೆಯನ್ನು 4 ಪೀಸ್ ತಗೊಳ್ಳೋಣ. ಇಲ್ಲಿ 3 ಆಯಿತು, ಇನ್ನೊಂದು 4 ಪೀಸ್ ಬಟ್ಟೆ ನೆಟ್ಟು ತೆಗೆದುಕೊಂಡು ಒಂದರ ಪಕ್ಕ ಒಂದನ್ನು ಹೀಗೆ ಹತ್ತಿರ ಹತ್ತಿರ ಇರುವ ರೀತಿಯಲ್ಲಿ ಇಟ್ಟುಕೊಂಡು ಒಂದು ಪರ್ಲ್ ಬಿತ್ತು. ನಾನಿಲ್ಲಿ ಸಿಂಗಲ್ ಲೈನಲ್ಲಿ ಮಾಡೋದ್ರಿಂದಾಗಿ ಬೀಡು ಸಣ್ಣದು ಹಾಕಿದ್ದೀನಿ. ನೀವು ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಮಾಡೋದಿದ್ರೆ ಸ್ವಲ್ಪ ದೊಡ್ಡ ಸೈಜಿನ ಬೀಡನ್ನು ಕೂಡ ಯೂಸ್ ಮಾಡ್ಬೋದು. ಇದರ ಪರ್ಲಿನ ಪಾಯಿಂಟ್ ಮೇಲ್ಗಡೆ ಬರುವಾಗೆ, ಮೇಲೆ ಮತ್ತು ಕೆಳಗೆ ಬರುವಾಗೆ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ದಾರ ಸುತ್ತಿಕೊಳ್ಳೋಣ. ಇಲ್ಲಿ ತುದಿಯಲ್ಲಿ ಸ್ವಲ್ಪ ದಾರ ಎಕ್ಸ್ಟ್ರಾ ಇರುವ ಹಾಗೆ ಇಟ್ಕೊಂಡು ದಾರ ಸುತ್ತೋಣ. ಇದು ಒಂದು ವೆರೈಟಿಯಲ್ಲಿ ಆಗ್ತದೆ, ಇನ್ನೊಂದು ವೆರೈಟಿಯಲ್ಲೂ ಮಾಡಲಿಕ್ಕಾಗ್ತದೆ. ಅದನ್ನು ಕೂಡ ನಾನು ತೋರಿಸ್ತೀನಿ. ಈ ರೀತಿಯಲ್ಲಿ ಮಾಡಿ ಈ ರೀತಿಯಲ್ಲಿ ನಾಟು ಹಾಕಿಕೊಳ್ಳೋಣ. ಒಂದೆರಡರಿಂದ 3 ಸತಿ ನಾಟು ಹಾಕಿ ಟ್ರಿಮ್ ಮಾಡೋಣ. ಟ್ರಿಮ್ ಮಾಡಿ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇಲ್ಲೊಂದು ಜಸ್ಟ್ not ಹಾಕೊಳ್ಳೋಣ. ಆಲ್ರೆಡಿ ಹಾಕಿದ್ದೀನಿ, ಆದರೂ ಇನ್ನೊಂದು ಸತಿ. ಇಷ್ಟೇ. ಇನ್ನು ಇದನ್ನು ಕಟ್ ಮಾಡಿಕೊಳ್ಳೋಣ ಥ್ರೆಡ್ಡನ್ನು.
ಈ ರೀತಿಯಲ್ಲಿ ಕಾಣ್ತದೆ ನೋಡಿ. ನಾನು ಇನ್ನೊಂದು ವೇ ಹೇಳಿದ್ನಲ್ಲ, ಅದನ್ನು ತೋರಿಸ್ತೀನಿ. 4 ನೆಟ್ಟೆಡ್ ಫ್ಯಾಬ್ರಿಕನ್ನು ತೆಗೆದುಕೊಂಡು ಬೀಡನ್ನು ಈ ರೀತಿ ಇಟ್ಟಿದ್ದೀನಿ. ಇದರ ಪಾಯಿಂಟು ಮೇಲೆ ಕೆಳಗೆ ಬರುವ ಹಾಗೆ ಇರಬೇಕು. ಇನ್ನು ಇದನ್ನು ಈ ರೀತಿಯಲ್ಲಿ ಮಡಚಿ ಇಲ್ಲ ಗೊತ್ತಾ ಒಂದು ಸ್ಟಿಚ್ ಹಾಕಿಕೊಳ್ಳೋಣ. ಈ ರೀತಿಯಲ್ಲಿ ತೆಗೆದುಕೊಂಡು ಬಂದು ಇನ್ನು ಸುತ್ತ ಸುತ್ತೋಣ. ಇದು ಇನ್ನೊಂದು ವೆರೈಟಿ. ನಿಮಗೆ ಯಾವ ವೆರೈಟಿಯಲ್ಲಿ ಬೇಕಾದರೂ ಮಾಡಿಕೊಳ್ಳಬಹುದು. ಸುತ್ತ ತಂದು ಇಲ್ಲಿ ಎಂಡಲ್ಲಿ ನಾವು ಸುತ್ತಿದ್ವಲ್ಲ ಅದರ ಒಳಗಡೆ ದಾರ ತಂದು ಈ ರೀತಿಯಲ್ಲಿ ನಾಟ್ ಹಾಕಿಕೊಳ್ಳೋಣ. ಇದೇ ರೀತಿ ಇನ್ನೊಂದು ಸತಿ ನಾಟ್ ಹಾಕಿಕೊಳ್ಳೋಣ. ನಿಮಗೆ ಯಾವ ಮೆಥಡ್ ಸುಲಭ ಆಗ್ತದೋ ಆ ಮೆಥಡಲ್ಲಿ ಮಾಡಿ. ಇದು ಕೂಡ ರೆಡಿ ಆಯಿತು. ಇನ್ನು ಇವಾಗ next step, 6 strand silk thread ತೆಗೆದುಕೊಂಡು ಅದಕ್ಕೆ not hockey, ನಾಟು ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವ ಹಾಗೆ ಹಿಡಿದುಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿ ಈ ವರ್ಕ್ ಥ್ರೆಡ್ಡನ್ನು ಫಿಕ್ಸ್ ಮಾಡೋಣ. ಇನ್ನು 5 ಚೈನ್ ಸ್ಟಿಚ್ ಹಾಕೋಣ. 1 2 3 4 5 5 ಹಾಕಿ ಇದು ಎಲ್ಲಿಗೆ ಬರ್ತದೆ ನೋಡಿ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡೋಣ ಥ್ರೆಡ್ಡನ್ನು. ಇದು ಇಲ್ಲಿಗೆ ಬರ್ತದೆ ಎಕ್ಸಾಕ್ಟ್, ಇಲ್ಲಿಗೊಂದು ಸಿಂಗಲ್ ಕ್ರೋಶೆ. ಇನ್ನು 5 chain stitch, 1 2 3 4 5 all over ಇದೇ ರೀತಿಯಲ್ಲಿ ಫ್ಯಾಬ್ರಿಕ್ನ ಎಂಡ್ ತನಕನೂ 5 5 ಚೈನ್ ಸ್ಟಿಚ್ ಹಾಕಿಕೊಂಡು ಹೋಗೋಣ. ಈಗ ಇಲ್ಲಿ ಲಾಸ್ಟಲ್ಲಿ ನಾಟ್ ಹಾಕಿ ವರ್ಕನ್ನು ಎಂಡ್ ಮಾಡೋಣ.
ಇನ್ನೊಂದು ಚೈನ್ ಸ್ಟಿಚ್ ಹಾಕೋಣ. ಈ ಥ್ರೆಡ್ಡನ್ನು ಕಟ್ ಮಾಡಿಕೊಳ್ಳೋಣ. ಈ ರೀತಿ ನೆಟ್ಟೆಡ್ ಹ್ಯಾಂಗ್ ಮೋಟಿವ್ಸನ್ನು ಹೇಗೆ ಹ್ಯಾಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ರೀತಿ ನೆಟ್ಟೆಡ್ ಮೋಟಿವ್ಸ್ ತೆಗೆದುಕೊಂಡು ಇದರ ಮಿಡಲಲ್ಲಿ ಸೆಂಟರಲ್ಲಿ ಸೂಜಿ ಹಾಕಬೇಕು. ಈ ರೀತಿ ಸೂಜಿ ಹಾಕಿದಾಗ ಸೂಜಿ ಈ ಕಡೆಯಿಂದ ಬರ್ತದಲ್ಲ, ಸೂಜಿಯನ್ನು ಈ ರೀತಿಯಲ್ಲಿ ತೆಗೆದುಕೊಂಡು ಒಂದು ಗೋಲ್ಡನ್ ಬೀಡ್, ಇನ್ನೊಂದು ಪರ್ಲ್ ಬೀಡನ್ನು ಅದರೊಳಗಡೆ ಹಾಕಿಕೊಂಡು ಇಲ್ಲಿ ನಾನು ಒಂದು ಅಟ್ಯಾಚ್ ಮಾಡಿದ್ದೀನ, ಇನ್ನೊಂದು ಅಟ್ಯಾಚ್ ಮಾಡೋಣ. ಇಲ್ಲಿ ಒಂದು ಹಾಕಿದ್ನ, ಒಂದು ಬಿಟ್ಟು ಇನ್ನೊಂದಕ್ಕೆ ಹಾಕೋಣ. ಇಲ್ಲಿ ಒಂದಕ್ಕೆ ಹಾಕಿದ್ದೀನಿ, ಇದನ್ನು ಬಿಡೋಣ, ಇದಕ್ಕೆ ಹಾಕಿಕೊಳ್ಳೋಣ. ಇಲ್ಲಿ ನಾವು ಸಿಂಗಲ್ ಕ್ರೋಶ ಮಾಡಿದ್ವಲ್ಲ, ಅದರ ಸೆಂಟರಿಗೆ ಬರುವ ಹಾಗೆ ಹಾಕಿಕೊಂಡು ಬ್ಯಾಕ್ ಟರ್ನ್ ಮಾಡಿಕೊಂಡು ಇಲ್ಲಿ ಟೈಟಾಗಿರಬೇಕು ಈ ರೀತಿಯಲ್ಲಿ. ಇಲ್ಲಿಂದ ಒಂದು ಸತಿ ಗೋಲ್ಡನ್ ಬೀಡು ಮೇಲ್ಗಡೆ, ಇನ್ನೊಂದು ಸತಿ ಗೋಲ್ಡನ್ ಬೀಡು ಕೆಳಗಡೆ ಬರುವಂತೆ ಹಾಕಿಕೊಳ್ತಾ ಇದ್ದೀನಿ. ಇಲ್ಲಿ ಹಾಕಿ ಈ ರೀತಿ ಹಾಕಿಬಿಟ್ಟು ಇಲ್ಲ ಗೊತ್ತಾನೆ ಅದರ ಪಕ್ಕದಲ್ಲೇ ಫಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಥ್ರೆಡ್ ಸೂಜಿ ಮೇಲೆ ಒಂದು ಸತಿ ಹಾಕಿಕೊಂಡು ಈ ರೀತಿ ಮಾಡಿದರೆ ಫಿಕ್ಸ್ ಆಗ್ತದೆ ನೋಡಿ. ಅದೇ ರೀತಿ ಒಂದೆರಡು ಸತಿ ಫಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಕಾಣ್ತದೆ. ಇನ್ನೊಮ್ಮೆ ತೋರಿಸಿಕೊಡ್ತೇನೆ. ಇದರ ಸೆಂಟರಿಗೆ ಸೂಜಿ ಹಾಕಬೇಕು. ಸೆಂಟರಿಗೆ ಸೂಜಿ ಹಾಕಿ ಮೇಲೆ ತರಬೇಕು. ಈ ರೀತಿಯಲ್ಲಿ ಬರ್ತದೆ. ಇಲ್ಲಿ ಸೂಜಿ ಥ್ರೆಡ್ಡಿನ ತುದಿಗೆ ನಾಟ್ ಹಾಕ್ಕೊಂಡಿರ್ತೀವಿ. ಈ ರೀತಿ ತೆಗೆದುಕೊಂಡು ಇಲ್ಲಿ ಸುರುವಿಗೆ ಪರ್ಲು ಬೀಡು ಹಾಕಿದ್ವಲ್ಲ, ಈಗ ಇಲ್ಲಿ ಸುರುವಿಗೆ ಮೇಲ್ಗಡೆ ಗೋಲ್ಡನ್ ಬೀಡ್ ಬರುವ ರೀತಿಯಲ್ಲಿ ಬೀಡ್ ಹಾಕಿಕೊಳ್ಳೋಣ. ಬೀಡ್ ಹಾಕಿ ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಇನ್ನೀಗ ಇಲ್ಲಿ ಒಂದು ಬಿಟ್ಟು ಒಂದಕ್ಕೆ ಹಾಕೋದು. ಒಂದು ಈ ಸಿಂಗಲ್ ಕ್ರೋಶೆಯನ್ನು ಗ್ಯಾಪನ್ನು ಹಾಗೆ ಬಿಟ್ಟು ಈ ಸಿಂಗಲ್ ಕ್ರೋಶೆಗೆ ಹಾಕಿಕೊಳ್ಳೋಣ. ನಾಟು ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವ ಹಾಗಿರಬೇಕು. ಇದು ಫ್ಯಾಬ್ರಿಕ್ನ ಫ್ರಂಟ್ ಸೈಡು. ಸಿಂಗಲ್ ಕ್ರೋಶೆ ಹಾಕಿದಲ್ಲಿಗೆ ಹಾಕಿ ಈ ರೀತಿಯಲ್ಲಿ ಹಾಕಿಕೊಂಡು ಬ್ಯಾಕ್ ಸೈಡ್ ಫ್ಯಾಬ್ರಿಕನ್ನು ತಿರುಗಿಸಿ ಇಲ್ಲಿ ಇದರ ಮೇಲೇ ನಾಟ್ ಹಾಕಿಕೊಳ್ಳೋಣ. ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿ ಈ ರೀತಿಯಲ್ಲಿ ಈ ಸೈಡಲ್ಲಿ ಒಂದು ಸತಿ, ಈಚೆ ಸೈಡಲ್ಲಿ ಒಂದು ಸತಿ ಹಾಕಿದರೆ ಈ ನೆಟ್ಟೆಡ್ ಮೋಟಿವ್ ಫಿಕ್ಸ್ ಆಗ್ತದೆ ನೋಡಿ. ಇನ್ನು ಕಟ್ ಮಾಡಿಕೊಳ್ಳೋಣ ಥ್ರೆಡ್ಡನ್ನು. ನೋಡಿ, ಇವಾಗ ಪೂರ್ತಿ ವರ್ಕ್ ಫಿನಿಶ್ ಆದಮೇಲೆ ಈ ರೀತಿಯಾಗಿ ಕಾಣ್ತದೆ, ಸಿಂಪಲ್ಲಾಗಿ ಎಲೆಗೆಂಟಾಗಿ. ಇಲ್ಲಿ ಚೈನ್ ಸ್ಟಿಚ್ ಹಾಕಿಯೂ ಹಾಕ್ಬೋದು, ಇಲ್ಲ ಚೈನ್ ಸ್ಟಿಚ್ ಹಾಕದೆ ಡೈರೆಕ್ಟ್ ಕೂಡ ಫ್ಯಾಬ್ರಿಕ್ಕಿಗೆ ಫಿಕ್ಸ್ ಮಾಡ್ಬೋದು, ಇಲ್ವಾ ಇಲ್ಲಿ ಬೇರೆ ಡಿಸೈನ್ ಮೇಲೇನೂ ಟ್ರೈ ಮಾಡ್ಬೋದು. Thank you.